ಗರ್ಭಿಣಿಯರನ್ನು ಗೌರವಿಸಲು ಮತ್ತು ಹೆಣ್ಣು ಮಗುವಿನ ಜನನವನ್ನು ಸ್ವಾಗತಿಸುವ ಮಹತ್ವವನ್ನು ಉತ್ತೇಜಿಸಲು ಮಲ್ಲೇಶ್ವರಂನಲ್ಲಿ ಪತ್ರಿಕಾಗೋಷ್ಠಿ ನಡೆಯಿತು. ಈ ಕಾರ್ಯಕ್ರಮವನ್ನು KRUPANIDHI ಸಂಸ್ಥೆಗಳ ಸಮೂಹದ ಅಧ್ಯಕ್ಷೆ ಶ್ರೀಮತಿ GEETHAPRIYA ಆಯೋಜಿಸಿದ್ದರು. ಅವರು ಗರ್ಭಧಾರಣೆಯ ಭಾವನಾತ್ಮಕ ಪ್ರಯಾಣ ಮತ್ತು ಹೆಣ್ಣು ಮಕ್ಕಳ ಸಾಮಾಜಿಕ ಮಹತ್ವವನ್ನು ತಿಳಿಸುವ ಸಂದೇಶ ಆಧಾರಿತ ಚಲನಚಿತ್ರವಾದ ತಾಯವ್ವವನ್ನು ನಿರ್ಮಿಸಿದ್ದಾರೆ. ಈ ಕಾರ್ಯಕ್ರಮದ ಸಮಯದಲ್ಲಿ ಗರ್ಭಿಣಿ ಮಹಿಳೆಯರ ಸವಾಲುಗಳು ಮತ್ತು ಭಾವನಾತ್ಮಕ ಶಕ್ತಿಯನ್ನು ಪ್ರದರ್ಶಿಸುವ ತಾಯವ್ವ ಚಿತ್ರದ ಎರಡು ಹೃದಯಸ್ಪರ್ಶಿ ಹಾಡುಗಳನ್ನು ಪ್ರದರ್ಶಿಸಲಾಗಿತ್ತು. ಗಮನಾರ್ಹವಾಗಿ, ಶ್ರೀಮತಿ ಗೀತಾ ಪ್ರಿಯಾ ಅವರೇ ಚಿತ್ರದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ತಾಯವ್ವ ಅವರ ಕುಟುಂಬ ಸ್ನೇಹಿತರಾದ ಶ್ರೀ BAMA HARISH ಮತ್ತು ಶ್ರೀಮತಿ PADMA CHANDRASHEKAR ಅವರನ್ನು ಭೇಟಿಯಾದಾಗ ಶುರುಗೊಂಡ ಚಿತ್ರ. ಈ ಕಾರ್ಯಕ್ರಮದಲ್ಲಿ ವಿಶೇಷ ಕ್ಷಣವೆಂದರೆ ಗ್ರಾಮೀಣ ಪ್ರದೇಶಗಳ ಗರ್ಭಿಣಿ ಮಹಿಳೆಯರನ್ನು ಸನ್ಮಾನಿಸಲಾಯಿತು. ಅವರಲ್ಲಿ ಅನೇಕರು ತಮ್ಮ ಸ್ಫೂರ್ತಿದಾಯಕ ಕಥೆಗಳನ್ನು ಹಂಚಿಕೊಂಡರು ಮತ್ತು ಅವರ ಭವಿಷ್ಯದ ಮಗುವಿನ ಲಿಂಗವನ್ನು ಲೆಕ್ಕಿಸುವುದಿಲ್ಲ ಎಂದು ವ್ಯಕ್ತಪಡಿಸಿದರು.
ಹಾಲುಂಡ ತವರಿಗೆ ಏನೆಂದು ಹಾಡಲಿ, ಹೊಳೆದಂಡೆಲಿರುವ ಗರಿಕೆಯ, ಹೊಳೆದಂಡೆಲಿರುವ ಗರಿಕೆ.
ಮೇಡಮ್, ನಿಮ್ಮ ಅನುಭವ ತಾಯವ್ವ ಚಿತ್ರದ ಬಗ್ಗೆ, ನಿಮ್ಮ ಅನಿಸಿಕೆ ಹಾಗೂ ನಿಮ್ಮ ನಂಬಿಕೆ ಏನಿದೆ ಅನ್ನೋದನ್ನ ತಮ್ಮ ಬಾಯಿಂದಲೇ ಕೇಳಬೇಕು ಅಂತ ನಮ್ಮ ಆಸೆ.
ಇಂದ ಬಂದಿರೋ ಪ್ರತಿಯೊಬ್ಬೊಬ್ಬರಿಗೂ ನನ್ನ thanks ಹೇಳ್ತಾ ಇದ್ದೀನಿ. ಈ ದಿನ ನಾವು ಸೇರಿರೋದು ಸಮಾರಂಭದ ಮೇಯ್ನ್ ರೀಸನ್ ಏನು ಅಂತಂದರೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್. ಯಾವ ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಹೇಳಿದ್ರೆ, ಈಗ ಎಷ್ಟೋ ಕಡೆ ಎಷ್ಟು ಮುಂದುವರೆದ್ರೂ ಕೂಡ ಎಷ್ಟು ಕಡೆ ರೂರಲ್ ಏರಿಯಾದಲ್ಲಾಗಲಿ ಅಥವಾ ತುಂಬ ಎಕನಾಮಿಕಲಿ ಬ್ಯಾಕ್ವರ್ಡ್ ಇರೋ ಅಂಥ ಕಡೆ ಆಗಲಿ, ಈಗಲೂ ಗಂಡು ಮಕ್ಕಳು ಬೇಕು ಅಂತ ಹೇಳಿ ಫೀಟಿಸೈಡ್ ಮಾಡ್ತಾರೆ, ಮತ್ತು termination of a girl child ಮಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ನಡೀತಾ ಇದೆ ಇದು. Behind the screen, behind stage, back stage ತುಂಬ ನಡೀತಾ ಇದೆ. ಇದ್ರದ್ದೊಂದು ಅವೇರ್ನೆಸ್ ಮಾಡಬೇಕು ಅಂತ ಹೇಳಿ ನಾವು ಯಾಕೆ ನಾವು ಸರ್ವೆ ಮಾಡಿದಾಗ ನಮಗೆ ಈ ಎಷ್ಟೋ ಜನದಲ್ಲಿ ಸರ್ವೆ ಮಾಡಿದಾಗ ಈ 9 ಜನ ಸ್ತ್ರೀ ಪ್ರೆಗ್ನೆಂಟ್ ವುಮೆನ್ ಗರ್ಭಿಣಿಯರು ಇವತ್ತು ಅವ್ರು ಏನು ಹೇಳಿದ್ರು ಅಂದರೆ, ನಮಗೆ ಗರ್ಲ್ ಚೈಲ್ಡ್ ಅಂದರೆ ತುಂಬ ಇಷ್ಟ. ಅವ್ರು ಈವನ್ ಎಕನಾಮಿಕಲಿ ಎಷ್ಟೇ ಇದ್ದಿದ್ರು ಏನಿದ್ರು ಕೂಡ ಹೇಳಿ ಗರ್ಲ್ ಚೈಲ್ಡ್ ಅಂದರೆ ಇಷ್ಟ ನಮಗೆ, ನಾವು ಯಾವ ಕಾರಣದಿಂದನೂ ಏನೇ ಆಗಲಿ ಇದು ಮಾಡೋದಿಲ್ಲ ಅಂತ ಹೇಳಿ ಮಾಡಿದಾಗ ಇವರನ್ನ ಕರೆದು ನಾವು ಒಂದು ಆನರ್ ಮಾಡಿದ್ರೆ ಇವರಿಂದ ಎಷ್ಟೊಂದು ಅವೇರ್ನೆಸ್ ಬರುತ್ತೆ ಎಲ್ಲರಿಗೂ. ಇದನ್ನ ನೋಡಿದವ್ರಿಗೆಲ್ಲ ಎಷ್ಟು ಜನಕ್ಕೆ ನಾವು ತಪ್ಪು ಮಾಡ್ತಿದೀವಿ ಅಂತ ಒಂದು ಅರಿವಾಗುತ್ತೆ ಅಂತ ಡೆಮಾನ್ಸ್ಟ್ರೇಷನ್ನೇ ಮಾಡಿಬಿಟ್ಟು ನಾವು ಈ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಇದನ್ನ ಅವರು ಮಹಾಲಕ್ಷ್ಮಿ ನನ್ನ ಫ್ರೆಂಡು ಬಹಳ ಸಹಕಾರ ಕೊಟ್ಟಿದ್ದಾರೆ ಇದಕ್ಕೆ, ಅವ್ರಿಗೆ ತುಂಬ thanks ಹೇಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ ನಾವಿವತ್ತು ಕರ್ಕೊಂಡು ಬಂದಿರೋ ಪ್ರತಿಯೊಬ್ಬೊಬ್ಬ ಮಹಿಳೆಯು ಬಹಳಷ್ಟು 3:30-4 ಗಂಟೆಗೆ ಬಂದು ವೆಯ್ಟ್ ಮಾಡಿ ನಮ್ಮ ಹತ್ರ ಎಲ್ಲ ಕಮ್ಯುನಿಕೇಷನ್ ಮಾಡಿ ಮಾತಾಡಿ ಎಷ್ಟು ಚೆನ್ನಾಗಿ ಹೇಳಿದ್ರು ಅವರವರ ಫೀಲಿಂಗ್ಸು, ಥಾಟ್ಸು, ಎಮೋಷನ್ಸು, ಮತ್ತು ಗರ್ಲ್ ಚೈಲ್ಡ್ ಎಷ್ಟು ಇಂಪಾರ್ಟೆಂಟು, ಅದರಿಂದ ಅವ್ರಿಗೆ ಎಷ್ಟು ಮನೆ ಖುಷಿ ಸಿಕ್ಕತ್ತೆ, ಅದ್ರ ಬಗ್ಗೆ ಎಲ್ಲ ಹಂಚ್ಕೊಂಡು ನಮ್ಮ ಹತ್ರ ಹೇಳಿ ಬಹಳಷ್ಟು ಖುಷಿ ಪಟ್ಟರು. ನಾವು ಪ್ರೋಗ್ರಾಮ್ ಅದೇ 4 ಗಂಟೆಗೆ ಶುರು ಮಾಡಬೇಕಾಗಿತ್ತು, ಈಗ ಒಂದು 10 ನಿಮಿಷ ಲೇಟ್ ಆಯಿತು, ಅದರಿಂದ ಎಲ್ಲರಿಗೂ ಅಪಾಲಜಿ ಕೇಳ್ತಾ ಇದ್ದೀನಿ. ನಾನು ಇದ್ರ ಬಗ್ಗೆ ಫಸ್ಟ್ ಮೂವಿ ಬಗ್ಗೆ ಈ ರೀತಿ ಇವತ್ತಿನ ಕಾನ್ಸೆಪ್ಟ್ ಹೇಳ್ತಾ ಇದ್ದೀನಿ. ಎಜುಕೇಷನ್ ಲೈನಿಂದ ನಾವು ಅದರಲ್ಲಿ ಬೇಕಾದಷ್ಟು ಸರ್ವಿಸ್ ಮಾಡ್ತಾನೆ ಇದ್ದೀವಿ. ಈ ಥರ ಏನು ಸರ್ವಿಸ್ ಇದಕ್ಕೆ ಬಂದು ಮಾಡಬೇಕು ಅಂತ ಏನಿಲ್ಲ, ಅದು ಬಹಳ ವರ್ಷಗಳಿಂದ ನಡೀತಾ ಇದೆ. ಅದನ್ನು ನಾವು ಯಾವ ಥರದ್ದು ಎಕ್ಸ್ಪೋಸ್ ಮಾಡೋಕ್ಕಾಗಲಿ ಏನಿಲ್ಲ, ಯಾಕೆಂದರೆ ನಮ್ಮ ಓನ್ ಹಾರ್ಟಿಗೆ ಅದು ಖುಷಿ ಅಂತ ನಾವು ಮಾಡ್ತಿದ್ವಿ. ಆದರೆ ಈ ಚಿತ್ರೀಕರಣದ ಚಿತ್ರದಿಂದ ನಾವು ಒಂದು ಬೇರೆ ಥರ, ಇದೊಂದು ಸ್ಟ್ರಾಂಗ್ ಇರೋದ್ರಿಂದ ಇದನ್ನು ಬೇರೆ ಥರ ಮಾಡ್ತೀವಿ ಅಂತ ಇನ್ಸ್ಪೈರ್ ಆಗಿ ಮಾಡಿದ್ದು. ಮತ್ತು BAMA HARISH ಅವರು, ಇವ್ರು ಫಸ್ಟ್ ಮೇಡಮ್ ನೀವು ಯಾವಾಗಲೂ ಫಿಲ್ಮ್ ಅಂತಿರ್ತೀರಲ್ಲ, ಇದೊಂದು ಒಳ್ಳೆ ಸ್ಟೋರಿ ಇದೆ ನೋಡಿ ಅಂತ ಹೇಳಿಬಿಟ್ಟು ನನಗೆ ಹೇಳಿದ್ರು. ಅವ್ರು ಹೇಳಿದ ತಕ್ಷಣವೇ ನಾನು ಒಪ್ಕೊಂಡ್ಬಿಟ್ಟೆ. ಆವಾಗ ನನಗೆ ಈ ಸ್ಟೋರಿ ಕೇಳಿ ಬಹಳಷ್ಟು ಇಷ್ಟ ಆಯಿತು. ಅವ್ರು ನನಗೆ ಇನ್ಸ್ಪೈರ್ ಮಾಡಿದ್ರು, ಮತ್ತು ಎನ್ಕರೇಜ್ ಮಾಡಿದ್ರು, ಮತ್ತು ನನಗೆ ಎಷ್ಟೊಂದು ಟ್ರೈನಿಂಗ್ ಕೊಟ್ಟರು. ಯಾಕೆಂದರೆ ನಾನು I am not a actor at all. So ಇದೆಲ್ಲ ಮಾಡಿ ಅವ್ರ ಎನ್ಕರೇಜಿಂದ ನನಗೆ ಬಹಳಷ್ಟು ಖುಷಿಯಾಗಿ ಮಾಡ್ತೀನಿ ಇದು ನನಗೆ ಅಂತ ಅಂದ್ಬಿಟ್ಟು ಒಂದು ಸಪೋರ್ಟ್ ಸಿಸ್ಟಮ್ ಥರ ಆಯಿತು. ಆಮೇಲೆ ಪದ್ಮಾವತಿ ಅವರು ನನಗೆ ಎವ್ರಿ ಟೈಮ್ ಇದ್ದು ಎಲ್ಲ ಟೈಮಲ್ಲಿ ಪ್ರತಿಯೊಂದೊಂದು ಆ್ಯಕ್ಷನ್ನಿಂದ ಡಿಕ್ಷನ್ನಿಂದ ಏನು ಹೆದರ್ಕೊಳ್ದಂಗೆ ಮಾಡಿ ಅಂತ ಹೇಳಿ ಅವರು ನನಗೆ ಸಹಕಾರ ಕೊಟ್ಟು ಅವರ ಬ್ಯಾನರಿಂದ ನನ್ನ ಬ್ಯಾನರಿಂದ ಇಬ್ಬರು ಜಂಟಿಯಾಗಿ ಮಾಡ್ತಿದ್ದೀವಿ. They both are my very close family friends. ಅವರಿಬ್ಬರ ಜೊತೆ ನಾವು ಮಾತಾಡ್ತಾ ನಿಜವಾಗ್ಲೂ ಕೂತ್ರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ, ಅಷ್ಟು ಎಂಜಾಯ್ ಮಾಡ್ತೀವಿ. ಭಾಳ ಚೆನ್ನಾಗಿದೆ. ಅವರಿಬ್ಬರು ಬಂದು ನನ್ನನ್ನು ಇವತ್ತು ಸಪೋರ್ಟ್ ಮಾಡಿದ್ದಕ್ಕೆ ಭಾಳ thanks ಹೇಳ್ತಾ ಇದ್ದೀನಿ ಇಬ್ಬರಿಗೂ. ಮತ್ತು ಈಗ ನಾನು BAMA HARISH ಅವ್ರದ್ದು ಫೀಲಿಂಗ್ಸು ಎಲ್ಲ ಎಕ್ಸ್ಪ್ರೆಸ್ ಮಾಡಿ ಇದ್ರ ಬಗ್ಗೆ ಹೇಳಬೇಕು ಅಂತ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ತಾಯವ್ವ ರಿಲೇಟೆಡ್ ಒಂದು ಇವತ್ತೊಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಭಾಳ ಖುಷಿಯಾದಂಥ ವಿಚಾರ. ಯಾಕಂದರೆ ಸಾಮಾಜಿಕವಾಗಿ ಅನೇಕ ಕಾರ್ಯಕ್ರಮಗಳು ಕೃಪಾನಿಧಿ ಎಜುಕೇಷನ್ ಟ್ರಸ್ಟ್ ಮುಖಾಂತರ ಸಾಕಷ್ಟು ಮಾಡಿದ್ದಾರೆ. ಬಟ್ ಈ ಚಿತ್ರದ ಅನುಗುಣವಾಗಿ ಈ ಒಂದು ಗರ್ಭಿಣಿ ಸ್ತ್ರೀಯರಿಗೆ ಒಂದು ಇದು ಮಾಡಬೇಕಂತೇಳಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀನಿ ಅಂತೇಳಿ ಪ್ರತಿಯೊಂದು ಹೇಳಿದರು. ಭಾಳ ಖುಷಿ ಆಯಿತು. ಇದರಲ್ಲಿ ತುಂಬ ಅರ್ಥಗರ್ಭಿತವಾದಂಥ ಒಳ್ಳೆ ಕಾರ್ಯಕ್ರಮ ಮಾಡಿ ಅಂಥೇಳಿ ಇವತ್ತು ಅಂದ್ಕೊಂಡೆ. ತುಂಬ thanks. ಮತ್ತು ಇದಕ್ಕೆ ನಿಮಗೆಲ್ಲ ಕೈ ಜೋಡಿಸಿದಂಥ ಎಲ್ಲರಿಗೂ, ಮಹಾಲಕ್ಷ್ಮಿಯವ್ರಿಗೂ ತುಂಬ thanks madam. ಹಾಗೆ ಈ ಚಿತ್ರದಲ್ಲಿ ನಿಜವಾಗ್ಲೂ ಯಾಕೆಂದರೆ ಎಜುಕೇಷನ್ ಬೇಕು, ಇವ್ರಿಗೆ ನಟನೆ ಮಾಡೋ ಅಂಥ ಆಸಕ್ತಿ ಇತ್ತು. ಬಟ್ ಯಾವ ಥರ ಮಾಡಬೇಕು ಏನು ಎತ್ತ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಯಾಕಂದರೆ dialogue delivery, body language, facial expression, ಯಾಕಂದರೆ ಸ್ಕ್ರೀನ್ ಮೇಲೆ ಚೆನ್ನಾಗಿ ಮಾಡಿದ್ದಾರೆ ಮಾಡಿಲ್ಲ ಅನ್ನೋದು ಹೇಳೋದು ಭಾಳ ಸುಲಭ. ಬಟ್ ಅಲ್ಲಿ ಬಂದು ನಿಂತು ಆ್ಯಕ್ಟ್ ಮಾಡಿದ್ರೆ ಅದು ಗೊತ್ತಾಗುತ್ತೆ. ಆ ಅನುಭವ ಪೂರ್ಣ ಪ್ರಮಾಣವಾಗಿ ಲಭಿಸ್ಕೊಂಡಿದ್ದಾರೆ ನಿಜ ತುಂಬ. ಯಾಕಂದರೆ ಸ್ಕ್ರೀನ್ ಮೇಲೆ ನೋಡ್ತಾರೆ ನಿಜವಾಗ್ಲೂ ನಿಜ ಇವರು ನಮ್ಮ ಗೀತಾ ನಾಗ್ಪಾಲ್ ಅವರು ಆ್ಯಕ್ಟ್ ಮಾಡಿರೋದು ಅನ್ನೋ ಮಟ್ಟಕ್ಕೆ ಇದೆ. ತುಂಬ ಚೆನ್ನಾಗಿ ಅದ್ಭುತವಾಗಿ ಮಾಡಿ ಅತಿ ಶೀಘ್ರದಲ್ಲೇ ತಾವೆಲ್ಲ ನೋಡ್ತೀರಿ, ಅವರು ಇನ್ವೈಟ್ ಮಾಡ್ತಾರೆ. Good luck madam.
GEETHAPRIYA madam ಅವರು ಕೃಪಾನಿಧಿ ಇನ್ಸ್ಟಿಟ್ಯೂಟ್ ಚೇರ್ಪರ್ಸನ್, ಅವರ ಚೇರ್ಪರ್ಸನ್ ಆಗಿ ಅವ್ರ ಕಾಲೇಜ್ ನಡೆಸ್ತಾ ಇರೋದು ತುಂಬ ಖುಷಿ ಆಗುತ್ತೆ. ಮತ್ತು ಅದೇ ರೀತಿ ಅವರು ಚಿತ್ರರಂಗಕ್ಕೆ ಬಂದು ಒಂದು ಕಲಾವಿದೆಯಾಗಿ ಅವರೊಂದು ಪ್ರಯತ್ನ ಮಾಡಿದ್ದಾರೆ. ಮತ್ತು ಅದೇ ರೀತಿ ಅವರು ಪಬ್ಲಿಕ್ ಈ ಸೇವೆಯಲ್ಲೂ ತೊಡಗಿಸ್ಕೊಂಡಿದ್ದಾರೆ. ಸೊ ಅವ್ರದ್ದು ಎಲ್ಲ ಕೆಲಸ ಕಾರ್ಯಗಳು ನಮ್ಮ ಸಹಕಾರ ಯಾವಾಗಲೂ ಇರುತ್ತೆ. ಸೊ ಅವ್ರಿಗೆ ಎಲ್ಲ ರೀತಿಯಲ್ಲೂ ಆಲ್ the best.